ಭೂಮಿಯನ್ನ ತಮ್ಮ ಹೆಸರಿಗೆ ಮಾಡಿಸುವಂತೆ ಆಗ್ರಹಿಸಿ ರೈತರ ಅಹೋರಾತ್ರಿ ಧರಣಿ. ಹೌದು, ಕುಂದಾನಗರಿ ಬೆಳಗಾವಿಯಲ್ಲಿ ರೈತರ ಗೋಳು ಹೇಳತೀರದಾಗಿದೆ. ರೈತರು ತಮ್ಮ ಬೇಡಿಕೆಗೆ ಆಗ್ರಹಿಸಿ ಅಹೋರಾತ್ರಿ ಧರಣಿ ನಡೆಸಿದರು. ಅಧಿಕಾರಿಗಳು ಮಾತ್ರ ಕಣ್ಣು ಮುಚ್ಚಿ ಕುಳಿತಿದ್ದಾರೆ. ಇದರಿಂದಾಗಿ ರೈತರ ಸ್ಥಿತಿ ಮೂಕ ರೋದನೆಯಂತಾಗಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ. ಹೌದು, ಬೆಳಗಾವಿ ಜಿಲ್ಲೆಯಲ್ಲಿ ಜಿಲ್ಲಾಡಳಿತದ ವಿರುದ್ಧ ಅನ್ನದಾತರು ರೊಚ್ಚಿಗೆದ್ದಿದ್ದಾರೆ. ಉಳುಮೆ ಮಾಡಿಕೊಂಡು ಬಂದ ರೈತರಿಗೆ ಭೂಮಿಯನ್ನ ತಮ್ಮ ಹೆಸರಿಗೆ ಮಾಡಿಸುವುದಕ್ಕೆ ಆಗ್ರಹಿಸಿ ಕಿತ್ತೂರು ತಾಲೂಕಿನ ಕುಲವಳ್ಳಿ ಗ್ರಾಮ ಪಂಚಾಯತ್ ರೈತರು ಅಹೋರಾತ್ರಿ ಹೋರಾಟ ನಡೆಸುತ್ತಿದ್ದಾರೆ. ಕಳೆದ 13 ದಿನಗಳಿಂದ ಅಹೋರಾತ್ರಿ ಹೋರಾಟ ನಡೆಸಿದ್ರು ಹೋರಾಟಕ್ಕೆ ತಾಲೂಕಿನ ಆಡಳಿತ ಯಾವುದೇ ಸ್ಪಂದನೆ ನೀಡ್ತಿಲ್ಲ. ಹೀಗಾಗಿ ತಾಲೂಕು ಮತ್ತು ಜಿಲ್ಲಾಡಳಿತದ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಕಿತ್ತೂರು ತಾಲೂಕು ಕುಲವಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸುಮಾರು 11 ಹಳ್ಳಿಗಳ ರೈತರ ಸ್ಥಿತಿ ಅರಣ್ಯ ರೋದನೆಯಾಗಿದೆ. ಹೋರಾಟದಲ್ಲಿ ರೈತರು, ರೈತ ಮಹಿಳೆಯರು ಭಾಗಿಯಾಗಿದ್ದಾರೆ. ನೂರಾರು ವರ್ಷಗಳಿಂದ ವ್ಯವಸಾಯ ಮಾಡಿಕೊಂಡು ಬಂದ ರೈತರು ತಮ್ಮ ಅಧಿಭೋಗದಾರಿಕೆ, ತಮ್ಮ ಹಕ್ಕನ್ನ ಸಾಬೀತುಪಡಿಸಿಕೊಳ್ಳಲು ಹಲವು ವರ್ಷಗಳಿಂದ ಹೋರಾಟ ಮಾಡಿಕೊಂಡು ಬಂದರೂ ಯಾವುದೇ ಪ್ರಯೋಜನವಾಗಿಲ್ಲ. ಈ ಕುರಿತು ಸರ್ಕಾರದ ಜಿಲ್ಲಾಧಿಕಾರಿ ಹಾಗೂ ಯಾವುದೇ ಪ್ರಯೋಜನ ಆಗಿಲ್ಲ. ಇದರಿಂದಾಗಿ ಕಂದಾಯ ಇಲಾಖೆಯ ಮಂತ್ರಿಗಳ ಗಮನಕ್ಕೆ ತಂದಿದ್ದರಿಂದ 2016 ಹಾಗೂ 17ರಲ್ಲಿ ಖುದ್ದು ಅಂದಿನ ಕಂದಾಯ ಮಂತ್ರಿಗಳು, ಸಂಬಂಧಿಸಿದ ಅಧಿಕಾರಿಗಳು ಕುಲವಳ್ಳಿ ಗ್ರಾಮದ ಜಮೀನುಗಳಿಗೆ ಬಂದು ಸರ್ವೆ ಮಾಡಿ 100 ವರ್ಷಗಳ ಕಾಲ ವ್ಯವಸಾಯ ಮಾಡಿಕೊಂಡು ಅಧಿಭೋಗದಾರಿಕೆಯಲ್ಲಿರುವ ಎಲ್ಲ ರೈತರ ಜಮೀನನ್ನ ಸರ್ವೆ ಮಾಡಿ ರೈತರ ಹೆಸರುಗಳಲ್ಲಿ ಪಿಟಿ ಸೆಟ್ಗಳನ್ನ ತಯಾರಿಸಲು 2016ರಲ್ಲಿ ಆದೇಶ ಮಾಡಿರ್ತಾರೆ. ಕುಲವಳ್ಳಿ ಗ್ರಾಮದ ಎಲ್ಲ ರೈತರ ಜಮೀನುಗಳನ್ನು ಬೈಲಹೊಂಗಲದ ಉಪವಿಭಾಗದ ಭೂ ದಾಖಲೆಯ ನಿರ್ದೇಶಕರ ಕಚೇರಿಯ ಆದೇಶ ಮಾಡಿರುತ್ತದೆ. 2016ರ ಪ್ರಕಾರ ಸರ್ವೆ ಕಾರ್ಯ ಮಾಡಿಲ್ಲ. ರೈತರ ಹೆಸರಲ್ಲಿ ಪಿಟಿ ಸೆಟ್ಗಳನ್ನು ನೀಡಿ ರೈತರ ಅಧಿಭೋಗದಾರಿಕೆಯನ್ನ ಸಾಬೀತುಪಡಿಸಿದ್ದಾರೆ. ಆ ಪ್ರಕಾರ ಕಿತ್ತೂರು ತಾಲೂಕಿನ ಕುಲವಳ್ಳಿ ಗ್ರಾಮ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಜಮೀನುಗಳಿಗೆ ಆರ್ಟಿಸಿಯಲ್ಲಿ ಕಬ್ಜಾದಾರರ ಖಾಯಂ ರೀಟೆಕ್ ಆರ್ಟಿಸಿಯಲ್ಲಿ ಕಬ್ಜಾದಾರರ ಕಾಲಂನಲ್ಲಿ ರೈತರ ಹೆಸರು ಏರಿಸುವ ಆದೇಶ ಬರುವವರೆಗೂ ಹೋರಾಟ ಮಾಡುವ ಎಚ್ಚರಿಕೆಯನ್ನ ನೀಡಿದ್ದಾರೆ.